ಧ್ವನಿ ಹೆಂಗ್ ಕಾಪಾಡ್ಕೋತೀರಾ? ಅದರ ಏರಿಳಿತ.
ಹಾಂ ಸರ್, ಅದು ಈಗ ನೈಟೆಲ್ಲ ಕತೆಗೆ ಹೋಗಿರ್ತೀವಿ, ಅಲ್ಲೆಲ್ಲ ಬೆಳಗಾನ ಆಡಿರ್ತೀವಿ.
ಹಾ
ಅಂದ್ರೆ ಈಗ ನಾನೊಬ್ನೇ ಬಂದಿರೋದ್ರಿಂದ ನಾನೊಬ್ನೇ ಆಡ್ತಾ ಇದ್ದೀನಿ ಸರ್.
ಹಾ ಆಯ್ತು ಆಯ್ತು, ಹೌದು,
ನಮ್ಮ ಸಹ ಕಲಾವಿದರು ಇರ್ತಾರೆ ಸರ್ ನಮ್ಮ ಜೊತೆಯಲ್ಲಿ. ಅವರು ಅವ್ರಿಗೊಂದು ನಮ್ಗೊಂದು ಇರ್ತದೆ ಸರ್ ಇದು.
ಕರೆಕ್ಟ್. ಈ ಕಂಸಾಳೆಲಿ ಈ ಪದ ಆಡ್ಬೇಕಾದ್ರೆ ನಾನು ಈ ತರ ರಾತ್ರಿ ಕೂತಾಗ ನೋಡಿದೀನಿ, ಹಳ್ಳಿ ಕಡೆ ಎಲ್ಲ, ಮೂರ್ ಕಡೆ ಎಲ್ಲ.
ಹಾಂ ಹಾಂ ಹ್ಞೂ ಸರ್,
ಯಾರೊಬ್ರು ಕತೆನ ಅಲ್ಲಿ ಬಿಡ್ತಾರೆ, ಇನ್ನೊಬ್ರು ಕತೆ ಎತ್ಕೋತಾರೆ ಅಲ್ವಾ?
ಹೌದು, ಅವ್ರನ್ನೇ ಸೊಲ್ಲಿನವರು ಅನ್ನೋದು.
ಹಾ, ಸೊಲ್ನವರು.
ಹಾಂ ಹಾಂ ಸರ್,
ಸೊ ಹಂಗೆ ಎತ್ತೆತ್ ಕೊಡ್ತಿರ್ತಾರೆ. ಬಟ್ ಆದ್ರೂ ಒಂದ್ ರಾತ್ರಿ ಪೂರ್ತಿ ಆಡಿ ಮತ್ತೆ ಬೆಳಗ್ಗೆ ಒಂಚೂರು ರೆಸ್ಟ್ ಮಾಡಿ ಮತ್ತೆ ರಾತ್ರಿ ಆಡಕ್ ಶುರು ಮಾಡ್ತೀರಿ.
ಹೌದು, ಅದು ಹೌದು.
ಗಂಟ್ಲು ಹೆಂಗ್ ಕಾಪಾಡ್ಕೋತೀರಾ ಅಂತ.
ನಾವು ಈಗ ನಮಗೆ ಅದಕ್ಕೆ ಮದ್ದು ಅಂದ್ರೆ ಬಿಸಿನೀರು ಸರ್.
<laughs> ಹಾ
ನಾವು ಬಿಸಿನೀರು ಕುಡಿಯೋದ್ರಿಂದ ಆ ಬಿಸಿನೀರು ಕುಡಿದು ಗಂಟ್ಲಿಗೆ, ಯಾಕೆಂದ್ರೆ ಬೇರೆ ಹೊರಗಡೆ ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತೀವಿ, ಅಲ್ಲಿ ನೀರು ಇಲ್ಲಿ ನೀರು, ಹಂಗಾಗಿ ಅದು ಕೆಲವು ಸಂದರ್ಭದಲ್ಲಿ ಹಂಗಾಗುತ್ತೆ.
ಹಾ ಕರೆಕ್ಟು. ಹಾ
ಆಮೇಲೆ ಈಗ ಒಂದು 5-6 ರಾತ್ರಿ ನಿದ್ದೆಗೆಟ್ಬಿಟ್ಟಾಗ ಗಂಟ್ಲು ಸ್ಟ್ರೈನ್ ಆಯ್ತದೆ.
ಹಾ ಹಾ
ಈ ಕಲೆಯೇ ಜೀವನ ಆಗಿರೋದ್ರಿಂದ ಇವತ್ತು ಬಂದ್ರೆ ಇವತ್ತು ನೈಟ್ ಹೋಗ್ಬೇಕು, ನಾಳೆ ಬಂದ್ರೆ ನಾಳೆನೂ ಹೋಗ್ಬೇಕು.
ಕರೆಕ್ಟು.
ಹಗಲೊತ್ತಲ್ಲಿ ನಿದ್ದೆ ಮಾಡ್ಕೋಬೇಕು, ರಾತ್ರಿ ಹೊತ್ತು ಕಾರ್ಯಕ್ರಮಕ್ಕೆ ಹೋಗ್ಬೇಕು.
ಹಾ ಕರೆಕ್ಟು.
ಕೆಲವು ಸಂದರ್ಭಗಳಲ್ಲಿ ನಿದ್ದೆ ಮಾಡೋಕ್ಕಾಗದಂಥ ಪರಿಸ್ಥಿತಿ ಇರುತ್ತೆ. ಆ ಸಂದರ್ಭಗಳಲ್ಲಿ ನಮ್ಗೆ ಸ್ವಲ್ಪ ಗಂಟ್ಲು ಸ್ಟ್ರೈನ್ ಐತೆ.
ಓಕೆ,
ಅವಾಗ ಬಿಸಿನೀರು ಉಪ್ಪು ಹಾಕೊಂಡು ಗಾರ್ಗಲ್ ಮಾಡಿ ಅವಾಗ ನಮ್ಗೆ ರಿಲೀಫ್ ಆಗ್ಬಿಡ್ತದೆ ಸರ್.
ಗಾಗಲ್ ಮಾಡೋದು. ಹಾ
ಆ ಭಗವಂತ ಈ ಮಂಟೆ ಸ್ವಾಮಿ ಬಿರುದು ಸರ್ ಇದು.
ಹಾ ಹಾ ಹಾ.
ನಮ್ಮ ಹೆಗಲ ಮೇಲೆ ಎತ್ಕ ಕೂತ್ಕತ್ತು ಅಂದ್ರೆ ಆ ಸ್ವಾಮಿನೇ ನುಡಿಸ್ತಾನೆ ನಮ್ಗೆ. ಆ ಥರ ಯಾವುದು ಇದಾಗಲ್ಲ. ಆ ಪರಮಾತ್ಮನ ಸ್ತುತಿ ನುಡಿಯುವಾಗ ನಮ್ಗೆ ಅರಿವಿಲ್ದದಂಗೆನೆ ನಾವು ಹೇಳ್ಕೊಂಡು ಹೋಯ್ತಾ ಇರ್ತೀವಿ, ಆ ಭಗವಂತ ಮತ್ತಿ ಕೊಡ್ತಾ ಇರ್ತಾನೆ.
ಈಗ ಎಷ್ಟೋ ಸರಿ ಇದೆಲ್ಲ ಕತೆಗಳು, ಆ ಕತೆಗಳನ್ನ ಹೇಳಕ್ ಶುರು ಮಾಡ್ತೀರಾ.
ಹೌದು ಸರ್. ಹಾಂ ಸರ್.
ಇವತ್ತಿನ ಟ್ರೆಂಡ್ಗೆ ಹೇಳ್ಬೇಕಲ್ಲ, ಇವತ್ತಿನ ಜನಕ್ಕೆ ಇಷ್ಟ ಆಗ್ಬೇಕು.
ಹಾಂ ಸರ್. ಹಾಂ ಸರ್.
ಅಲ್ಲಿ ಕೂತಿರೋರ್ಲಿ ಮಕ್ಕಳು ಇರ್ತಾರೆ, ದೊಡ್ಡವರು ಇರ್ತಾರೆ, ವಯಸ್ಕರು ಇರ್ತಾರೆ, ಹುಡುಗ ಹುಡುಗಿರು.
ಹೌದು ಸರ್, ನಿಜ ಸರ್. ಹೌದು ಸರ್.
ಅದನ್ನ ಹೇಗೆ ಅವ್ರಿಗೆ ತಿಳಿಪಡಿಸ್ತೀರಿ?
ಅದು ನೋಡಿ ಸರ್, ಇವಾಗ ಹಿಂದಿನ ಕಾಲದಲ್ಲಿ ಬರೀ ಕಥೆನೇ ಮಾಡ್ತಾಯಿದ್ರು, ಮಧ್ಯದಲ್ಲಿ ಯಾವ್ದಾರು ಒಂದು ಉಪಕಥೆ ಹೇಳ್ತಿದ್ರು.
ಹಾ ಹಾ ಹೌದು.
ಈಗಿನ ಕಾಲದವರು ನಿದ್ದೆಗೆಡೋದಿಲ್ಲ, ಇದು ಕೂತ್ಕೊಂಡು ಕೇಳುವಂಥದ್ದು ಕಡಿಮೆ, ಯಾರು ಕೇಳೋದಿಲ್ಲ.
ಹಾ, ಇಡೀ ರಾತ್ರಿ. ಹಾ
ವಯಸ್ಸಾದವ್ರು ಕೂತಿರ್ತಾರೆ ಒಂದ್ 4-5 ಜನ.
ಹಾ
ಆ ಬೆಳಗಾನ ನಾವು ಬರೀ ದೇವ್ರ ಕಥೆನೇ ಮಾಡ್ಕೊಂಡು ಹೋಗೋದ್ರಿಂದ ಅವ್ರಿಗೂ ತೂಕುಡಿಕೆ ಬಂದ್ಬಿಡ್ತದೆ, ಕೇಳುವುದಿಲ್ಲ.
ಹಾ
ಅಂತ ಸಂದರ್ಭದಲ್ಲಿ ಮಧ್ಯ ಮಧ್ಯದಲ್ಲಿ ಏನಾದ್ರು ಜನಗಳನ್ನ ನಗಿಸಕ್ಕೋಸ್ಕರ ಈಗ ನಾವು ಏನಾದ್ರು ಒಂದು ಕಾಮಿಡಿ ಯಾವ್ದಾದ್ರು ಮಧ್ಯದಲ್ಲಿ ಹಾಕಿ ಅವ್ರನ್ನ ಮನರಂಜಿಸಿದ್ರೆ ಅವ್ರು ಏನ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ ಅಂದ್ಬಿಟ್ಟು ಆ ಕಥೆನೂ ಕೇಳ್ದಂಗೆ ಆಯ್ತದೆ, ಕಾಮಿಡಿನೂ ಕೇಳ್ತಾರೆ.
ಹಾ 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 ಹಾ
ಆಗ ಜನ ಎದ್ದೋಗಲ್ಲ ಸರ್.
ಹಾ.
ಹಂಗಾಗಿ ಒಂದ್ ಸ್ವಲ್ಪ ಉಪಕಥೆಗಳನ್ನ ಸೇರಿಸ್ಕೊಂಡು
ಹೆಂಗೆ ಕಾಮಿಡಿ ಅಂದ್ರೆ ಯಾವ ತರ ಅದು ಇವತ್ತಿನ ಜಮಾನಕ್ಕೆ ಹೆಂಗೆ?
ಈಗಿನ ಸಮಾನಕ್ಕೆ ಅಂದ್ರೆ ಇದು ಈಗ ಎಲ್ಲಾ ತರದಲ್ಲೂ ಇದೆ ಸರ್.
ಹಾ
ಈಗ ನೋಡಿ, ತಂದೆ ತಾಯಿಗಳ ಬಗ್ಗೆ, ಅತ್ತೆ ಮಾವದಿರ ಬಗ್ಗೆ, ಸ್ನೇಹಿತರ ಬಗ್ಗೆ, ಒಡ ಹುಟ್ಟಿದವ್ರ ಬಗ್ಗೆ ಪ್ರತಿಯೊಂದು ತಿಳುವಳಿಕೆನೂ ಇರುತ್ತೆ, ಅದರಲ್ಲಿ ಒಂದು ಅರ್ಥನೂ ಇರುತ್ತೆ, ಒಂದು ಕಾಮಿಡಿ ಹಾಸ್ಯನೂ ಇರುತ್ತೆ ಸರ್, ಹಾಸ್ಯನೂ ಇರುತ್ತೆ.
ಹಾ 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 ಹಾ. ಹಾಸ್ಯನೂ ಇರುತ್ತೆ. ಹಾ ಹಾ
ಹಂಗೆ ಆ ಜನಗಳಿಗೆ ತಿಳಿಸಿ ಹೇಳ್ಕೊಡೋದು.
ಹಾ
ಈಗ ಒಂದು ನಿಮ್ಗೊಂದು ಉದಾಹರಣೆ, ಒಂದು ಜಾನಪದ ಗೀತೆ ಆಡ್ತೀವಿ, ಇದರಲ್ಲಿ ಜಾನಪದ ಗೀತೆನೂ ತಿಳಿಸ್ದಂಗೆ ಆಗ್ಬೇಕು, ಜನಕ್ಕೆ ಈಗ ನಡೀತಾ ಇರತಕ್ಕಂಥ ಹಾಸ್ಯನೂ ಅವ್ರಿಗೆ ಮನದಟ್ಟು ಮಾಡಬೇಕು.
ಹಾ ಹಾ ಹಾ.
ಆ ರೀತಿಯಾಗಿ ಯಾಕ್ಲೆ ಬಡದಾಡ್ತಿ ತಮ್ಮ, ಯಾಕ್ಲೆ ಬಡದಾಡ್ತಿ ತಮ್ಮ, ಮಾಯಮ್ಮೆ ಹೆಚ್ಚಿ ಸಂಸಾರನೇ ಹೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ನಿನ್ನ ಹೆಂಡತಿ ಮಕ್ಕ ಬರುವಾರಣ್ಣ ಎಲ್ಲಿ ತನಕ, ಆ ನಿನ್ನ ಹೆಂಡತಿ ಮಕ್ಕಳು ಬರುವಾರಣ್ಣ ಎಲ್ಲಿ ತನಕ, ಉಂಡು ಉಡೋ ತನಕ, ತಿಂದು ತೇಗೋ ತನಕ, ತಂದು ಹಾಕೋ ತನಕ, ಉಂಡು ಮಲಗೋ ತನಕ. ಸತ್ತ ಮೇಲೆ ಅಣ್ಣ ಸತ್ತ ಮೇಲೆ ಒರುವರು ನಿನ್ನ ಗುಳಿ ತನಕ, ಸತ್ತ ಮೇಲೆ ಒರುವರು ನಿನ್ನ ಗುಳಿ ತನಕ. ಗುಂಡಿಗೆ ಹಾಕೋ ತನಕ, ಕಣ್ಣ ಮುಚ್ಚೋ ತನಕ, ಸೌದೆ ಜೋಡ್ಸೋ ತನಕ, ಬೆಂಕಿ ಹಚ್ಚೋ ತನಕ. ಇದಾಡ್ಬಿಟ್ಟು ಸರ್ ಈಗ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದು.
ಹಾ ಹಾ ಓಕೆ.
ಹೆಂಡತಿ ಮಕ್ಕಳು ಬರುವರಣ್ಣ ಎಲ್ಲಿ ತನಕ, ಉಂಡು ಉಡೋ ತನಕ, ತಿಂದು ತೇಗೋ ತನಕ.
ಹಾ
ಅಂದ್ರೆ ನಾವು ಬದ್ದು ಬಾಳಿ ನಾವೇನಾರ ಕಣ್ಮುಚ್ಚಿ ಹೋದಾಗ, ನಾವು ಚೆನ್ನಾಗಿದ್ದಾಗ ನನ್ನ ಹೆಂಡ್ತಿ ನನ್ನ ಮಕ್ಕಳು, ನನ್ನ ಮಕ್ಳಿಗೋಸ್ಕರ ದುಡಿಬೇಕು, ನನ್ನ ಹೆಂಡ್ತಿಗೋಸ್ಕರ ದುಡಿಬೇಕು ಅಂತ ಹೇಳಿ ಹಗಲು ರಾತ್ರಿ ಕಷ್ಟ ಬೀಳ್ತೀವಿ. ಆ ಕಾಲನು ಬಂದು ನಮ್ಮನ್ನ ಕರೆದೊಯ್ಯುವಾಗ ಮಡದಿ ಮಕ್ಕಳು ಬಂದು ನಮ್ಮನ್ನು ತಡ್ಕತಾರ. ಎಲ್ಲಿ ತನಕ? ಉಂಡು ಉಡೋ ತನಕ, ತಿಂದು ತೇಗೋ ತನಕ. ನನ್ನ ಹೆಂಡ್ತಿ ನನ್ನ ಮಕ್ಕಳು ಅಂತೇಳಿ ಪರಿತಪಿಸ್ತಿದ್ದಂಥ ಈ ಮಾನವ ಜನ್ಮ ಕಣ್ಮುಚ್ಚಿ ಹೋಗ್ಬೇಕಾದ್ರೆ ಸತಿ ಸುತ್ತರು ಬಂದು ನಮ್ಮನ್ನು ತಡ್ಕೊಳ್ಳಲ್ಲ ಅಲ್ವಾ? ಈಗ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಅಂದ್ಬಿಟ್ಟು ಅವ್ರಿಗೊಂದು ಈಗಿನದು ಒಂದು ಆಸೆ ಹೇಳೋದು.
ಹ್ಮ್ ಹ್ಮ್ ಹಾ
ನೋಡ್ರಿ, ನಮ್ಮೂರಲ್ಲಿ ಏನಾಗಿತ್ತು, ಒಬ್ಬ ದೊಡ್ಡ ಜಮೀನ್ದಾರ.
ಹಾ
ಆ ಜಮೀನ್ದಾರ ಆ ಭಾರಿ ಅನುಕೂಲವಾಗಿ ಇದ್ನ. ಸುಮಾರು ಒಂದು 10-20 ಎಕರೆ ಜಮೀನು, ಕೆಜಿಗಟ್ಟಲೆ ಚಿನ್ನ ಬೆಳ್ಳಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಡಿಕೊಂಡು ಭಾರಿ ಶಿಸ್ತು, ಭಾರಿ ವೈಭೋಗದಲ್ಲಿ ಬಾಳ್ತಿದ್ದ.
ಹಾ ಹಾ
ಆಗ ಅವನ ಹೆಂಡತಿಗೆ 1.5 ಕೆಜಿ ಚಿನ್ನ ಮಾಡಿಸಿದ್ನಂತ ನೋಡಿ ಆ ಕಾಲದಲ್ಲಿ.
ಹಾ
ಅಂತ ಜಮೀನ್ದಾರ ಕೋಟ್ಯಾಧಿಪತಿ ಅವಳಿದ್ದಾಗ ಅವನ ಆಯಸ್ ಮುಗ್ದೋಯ್ತು ಪಾಪ, ಅವನು ಕಣ್ಣು ಮುಚ್ಚಿಬಿಟ್ಟ, ಅಂದ್ರೆ ತೀರೋಗ್ಬಿಟ್ಟ. ಇವಳು ಸತಿ ಸುತ್ತರು ಅಂತೇಳಿ ಕೋಟ್ಯಾಧಿಪತಿ ವೈಭೋಗದಲ್ಲಿ ಬಾಳ್ತಿದ್ದವಳು. ಇವಳು ಯಾರೋ ಹೆಂಡ್ತಿ ಬಂದು ಏನು ಕೆಚ್ಕೊಂಡು ಬಡ್ಕೊಂಡು, ಅಯ್ಯೋ ಹೊಂಟೋದ್ಯಪ್ಪ, ನಾನು ಬಿಟ್ಬಿಟ್ಟು ಹೊಂಟೋದ್ಯಾ ನನ್ನ ರಾಜ್ಕುಮಾರ, ಅಯ್ಯೋ ನನ್ನ ರಾಣಿ ನೋಡ್ದಂಗೆ ನೋಡ್ಕತ್ತಿದ್ದಲ್ಲೋ, ನನ್ನ ಆಚೆಗೆ ಈಚೆಗೆ ಕಳಿಸ್ದೆ ಕೆಲಸಕ್ಕೆ, ನಿನ್ನ ಮನೆ ಒಳಗೆ ನನ್ನ ಚೆನ್ನಾಗಿ ನೋಡ್ಕತ್ತಿದ್ದಲ್ಲೋ ಅಂತ ಏನು ಕಚ್ಕೊಂಡು ಬಡ್ಕೊಂಡು ಹತ್ಕೊಂಡು. ಆಗ ನಾವೆಲ್ಲ ಹೋಗಿ ನೋಡಿ ಹೂನಾರ ಹಾಕ್ಬಿಟ್ಟು ಬಂದ್ವು. ಆಗ ಇನ್ನು ರಾವುಗಾಲ ಆಗುತ್ತೆ, ಎತ್ಕೊಂಡ್ರಪ್ಪ ಇನ್ನು ರಾವ್ಗೆಲ್ಲ ಬಂದ್ಬಿಡ್ತು, ದಫನ್ ಮಾಡ್ಬೇಕು ಎತ್ಕೊಳ್ಳಿ ಅಂತೇಳಿ ಕರ್ಕೊಂಡೋಗಿ ಎಲ್ಲಿ ಮಸಾಣದಲ್ಲಿ ಹಸಿಲೇನೆಲ್ಲ ಜೋಡಿಸ್ಬಿಟ್ಟು ಇನ್ನೇನೋ ಬೆಂಕಿ ಇಡಬೇಕು. ಆವಾಗ ನಮ್ಮ ಕಡೆ ಸಂಪ್ರದಾಯ ನೋಡ್ರಪ್ಪ, ಯಾರಾದ್ರೂ ಮೊಖ ಗಿಕ್ಕ ನೋಡೋರಿದ್ರೆ ನೋಡ್ಕೊಬಿಡ್ರಪ್ಪ, ಕಡದೆ ಏನು ಮೊಖ ಮುಚ್ಚಿಬಿಡ್ತೀವಿ ಅಂತಾರೆ. ಆವಾಗ ಯಾರಾದ್ರೂ ಮೊಖ ನೋಡದೆ ಹೋದವರು ದೂರದಿಂದ ಬಂದವ್ರಿಗೋಸ್ಕರ ಒಂದು ಅವಕಾಶ ಇರ್ತದೆ. ಆವಾಗ ಓಡ್ ಬಂದು ಮೊಖ ನೋಡೋದು, ಈ ಅಮ್ಮ ಇಲ್ಲಿ ಕೂತಿದ್ಲಲ್ಲ ಎಲ್ಲಿ ಮರದಡಿಲಿ ಸುಸ್ತಾಗಿ, ಅಯ್ಯೋ ನನ್ನ ರಾಜ್ಕುಮಾರನ್ ಮುಚ್ಬಿಟ್ಟಾರೆ ಅಪ್ಪ, ನನಗೆ 1.5 kg ಚಿನ್ನ ಮಾಡಿಸ್ಕೊಟ್ಟು ಅವ್ನು ಮುಚ್ಚಿಬಿಟ್ಟಾರೆ ಅಪ್ಪ, ಅವನಿಲ್ದ ನಾನು ಹೆಂಗಪ್ಪ ಬಾಳ್ಲಿ, ಅಯ್ಯೋ ನನ್ನ ಸಿಂಧೂರ ಹೊಂಟೋಯ್ತಲ್ಲಪ್ಪ ಇವತ್ತು ನನ್ನ ರಾಜ್ಕುಮಾರ, ಅಯ್ಯೋ ಅಯ್ಯೋ ಅವ್ನ ಮೂಗ್ ನೋಡಪ್ಪ, ಅವ್ನ ಮೂಗ್ ನೋಡಪ್ಪ, ಸಂಕ ಮೂಗಪ್ಪ ನನ್ನ ಗಂಡ ನೋಡಿ ಎಷ್ಟು ಪ್ರೀತಿ. ಆಗ ಮೊಖ ಮುಚ್ಬಿಟ್ಟು ಇನ್ನೇನು ಬೆಂಕಿ ಇಡಬೇಕು, ಆ ಟೈಮ್ಗೆ ಎಲ್ಲರೂ ಮೊಖ ನೋಡ್ಕೊಳ್ಳಿ ಅಂದ ತಕ್ಷಣ ಇವ ಅಮ್ಮ ಓಡ್ ಬಂದ್ಬಿಟ್ಟು ಆ ಪಕ್ಕದಲ್ಲಿ ನಿಂತ್ಕೊಂಡು, ಅಯ್ಯೋ ನನ್ನ ದೇವ್ರು ಮುಚ್ಬಿಟ್ಟಾರಪ್ಪ, ಅವ್ನ್ ಬೆಳ್ ನೋಡ್ರಪ್ಪ, ಅವ್ನ್ ಬೆಳ್ ನೋಡ್ರಪ್ಪ, ಅವ್ನ್ ಬೆಳ್ ನೋಡ್ರಪ್ಪ ಅಂತ ಕೂತಾವಳೆ. ನಾವು ಇದೇನು ಗೊಳಗೊಳಗು ಹಿಂಗಂತಾಳೆ ಅಮ್ಮ, ಬೆಳ್ ನೋಡ್ರಪ್ಪ ಬೆಳ್ ನೋಡ್ರಪ್ಪ ಅಂತ ಏನಿರ್ಬೋದು? ಅಮ್ಮ ಹಿಂದಕ್ಕೆ ನಿಂತ್ಕಮ್ಮ ಬೆಂಕಿ ಹಚ್ಬೇಕು, ಹಿಂದಕ್ಕೆ ನಿಂತ್ಕಮ್ಮ ಅಂದು, ಅಯ್ಯಯ್ಯೋ ಬೆಂಕಿ ಹಚ್ಬಿಟ್ಟಾರಪ್ಪ, ಅವ್ನ್ ಬೆಳ್ ನೋಡ್ರಪ್ಪ, ಸಟ್ಗೆ ಅವ್ನ್ ಬೆಳ್ ನೋಡ್ರಪ್ಪ ಅಂತ ಕೂತಾವಳೆ. ಆಮೇಲೆ ಏನಿರ್ಬೋದು ಬೆಳ್ಳಲ್ಲಿ ಅಂತ ಅಂದ್ಬಿಟ್ಟು ಸೌದೆ ಕೆದಕ್ ನೋಡಿದ್ರಿ 11 ಗ್ರಾಮ್ ಕಪಾಲಿ ಉಂಗ್ರ ಹಾಕವ್ನೆ. ಅದಕ್ಕೆ ಅವ ಅಮ್ಮ ಅವ್ನ್ ಬೆಳ್ ನೋಡ್ರಪ್ಪ, ಅವ್ನ್ ಬೆಳ್ ನೋಡ್ರಪ್ಪ ಅಂತ ಕೂತಾವಳೆ. ಅಮ್ಮ ಉಂಗ್ರ ಹಿಡ್ಕ ಎಳಿತಾಮಿ ಬತ್ತಾಗಿಲ್ಲ ಬತ್ತಾ ಇಲ್ಲ ಕಣಮ್ಮ. ಅಯ್ಯೋ ಕುಡ್ಲು ತಕನ್ ಕೂದಾಕ್ಬಿಡ್ರಪ್ಪ, ಗ್ರಾಮ್ ನೋಡಿದ್ರೆ 13,000 ಹಾಕೂತದೆ ಚಿನ್ನದ ಗ್ರಾಮು ಅಂತೆ. ಅದ್ರ ಅರ್ಥ ಏನು ಅಂದ್ರೆ ನೋಡಿ, ಸತಿ ಸುತ್ತರು ಅಂತೇಳಿ ನಾವು ಹಂಬಲ ಪಟ್ಟು 1.5 kg ಚಿನ್ನ ಮಾಡಿಸಿದವನು ನೋಡಿ, ಅದು ಉಂಗ್ರಕ್ಕೋಸ್ಕರ ಅವ್ನ್ ಬೆಳ್ ನೋಡ್ರಪ್ಪ.
ಹಾ
ಈ ತರ ಒಂದು ಹಾಸ್ಯವನ್ನ ಅವ್ರಿಗೆ ಮನದಟ್ಟು ಮಾಡ್ಕೊಡ್ತೀವಿ.
ಹಾ ನಾವ್ ಇತ್ತೀಚೆಗೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಬಂದಿದ್ದೀರಿ, ಈಗ ಯೂಟ್ಯೂಬ್ ಬಂದಿದ್ದೀರಿ, ಎಲ್ಲ ನೋಡ್ತಿರ್ತೀರಲ್ಲ ನೀವು.
ಹಾಂ ಸರ್, ಹೌದು ಸರ್, ಹಾಂ ಸರ್,
ಟ್ರೆಂಡಿಂಗ್ ರೀಲ್ಸ್ ಅಂತ ನಡೀತಿರುತ್ತೆ.
ನಿಜ,
ಒಂದಷ್ಟು ಹಾಡುಗಳಿಗೆ ಡ್ಯಾನ್ಸ್ ಮಾಡೋದು ಅಥವಾ ಏನೋ ಅವ್ರವರೇ ಏನೋ ಮಿಕ್ಸ್ ಮಾಡಿ ಏನೇನೋ ಮಾಡೋದು, ಇದೆಲ್ಲ ನೋಡ್ತೀರಾ?
ಹಾಂ ಸರ್, ಹೌದು ಸರ್, ಹೌದು ಸರ್. ಈಗ ನನ್ನ ವಯಸ್ಸು ಇರುತ್ತೆ, ಬೇರೆಯವ್ರ ಅಭಿನಯ ಇರುತ್ತೆ, ಅದು ಸುಮಾರು ಜನ ಮಾಡೋರೆ.
ಹಾ
ನಾನು ಈ ಕರಿಮಣಿ ಮಾಲೀಕ ಅದ್ರದ್ದು ಒಂದು ಇದು ಮಾಡಿದೆ, ಏನೋ ಆ ಒಂದು ಕಥೆಲಿ ಹೇಳಿದೆ, ಅದು ಸುಮಾರು ವೈರಲ್ ಆಯಿತು.
ಹಾ ಹಾ ಏನೋ ಹಾ ಹಾ
ಅದನ್ನ ಈ ಯಾರು ಕೆಲವರು ಇನ್ಸ್ಟಾಗ್ರಾಮ್ನಲ್ಲಿ ವಾಯ್ಸು ನಂದು, ಅಭಿನಯ ಅವ್ರದ್ದು, ಆ ಥರ ಆ ಲುಕ್ ಮೂಮೆಂಟ್ ಅವ್ರದ್ದು, ಆ ರೀತಿ ಮಾಡ್ಕೊಂಡ್ರೆ ಅದು ನೋಡ್ದಾಗ ಖುಷಿ ಆಯ್ತು.
ಹಾ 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 ಓಕೆ, ಲಿಪ್ ಮೂಮೆಂಟ್ ಅವ್ರದ್ದು. ಹಾ ಓಕೆ. ಹಾ
ಇರ್ಲಿ ಯಾರೋ ಒಟ್ಲಿ ಈಗ ಮಾಡ್ತಾವ್ರಲ್ಲ, ಈಗ ವಯಸ್ಸು ನಮ್ದೇ ಇರುತ್ತೆ ಅಂತ ನಾನು ಅದನ್ನ ಇದ್ ಮಾಡ್ಲಿಲ್ಲ.
ಹಾ
ಆ ಥರನೂ ಮಾಡ್ತಾರೆ ಸರ್. ಈ ಥರ ಕಾಮಿಡಿಗಳನ್ನೆಲ್ಲ ತಕೊಂಡು ಅವ್ರು ಆಕ್ಟಿಂಗ್ ಮಾಡೋದು, ನಾವ್ ಹೇಳಿರೋದನ್ನ ಈ ಥರ ಎಲ್ಲ ಮಾಡ್ತಾರೆ.
ಹಾ ಹಾ
ಈಗ ಅದೇ ನಡೀತಾ ಇರೋದು ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಸರ್.
ನೀವು ಅದನ್ನ ಅಬ್ಸರ್ವ್ ಮಾಡ್ತೀರಿ?
ಈಗ ಬರುತ್ತಲ್ಲ ಸರ್ ಎಲ್ಲ ನಮ್ಮ ವಯಸ್ಸು. ಕೆಲವರು ನಮ್ಮ ಸ್ನೇಹಿತರು, ನಮ್ಮ ಪೂಜೆ ಮನೆಯವರು, ನಮ್ಮ ಅದನ್ನ ನೋಡಿದಾಗ ನಮ್ಗೆ ಅದನ್ನ ಕಳ್ಸ್ಕೊಡ್ತಾರೆ, ನಿಮ್ಮ ವಾಯ್ಸು ನೋಡ್ರಿ.
ಹಾ ಓಕೆ. ಹಾ, ಯಾವ್ದು ನಿಮ್ಗೆ ಇಷ್ಟ ಆಗಿರೋದು? ಯಾವ್ದು ನಿಮ್ಗೆ ಯಾವ್ದು ಇಷ್ಟ ಆಗ್ತಿರುತ್ತೆ ಯಾವಾಗ್ಲೂ?
ನಮ್ದು ಒಂದು ಕರಿಮಣಿ ಮಾಲೀಕಂದೊಂದು ಇದು ಮಾಡಿದೆ ಸರ್ ನಾನು.
ಹಾ ಹಾ, ಹೆಂಗೆ?
ಗಂಡ ಹೆಂಡ್ತಿರು ಇಬ್ರು ಇರ್ತಾರೆ.
ಹಾ
ಆ ಗಂಡ ಹೆಂಡ್ತಿರು ಇರ್ಬೇಕಾದ್ರೆ ಗಂಡ ದಿನಾ ಕುಡ್ಕೊಂಡ್ ಬಂದು ಎಡ್ತು ಗಿಡ್ಕೊ ಒಡೆಯೋದೇ ಕೆಲಸ ಅವನಿಗೆ. ಒಡೆದ್ಗೆ ಅಂದಲ್ಲಿ ಸುಮ್ಮನೆ ಯಾವಾಗ್ಲೂ ದಿನಾ ರಾತ್ರಿನ ಕುಡ್ಕೊ ಬರೋದು, ಒಡೆಯೋದು, ಈ ತರ ಮಾಡ್ತಾ ಇರ್ತಾಳೆ. ಆಗ ಅವನ ಹೆಂಡತಿ ಹೆಸರು ಮಾದೇವಿ ಅಂತ. ಏನು ಹಿಡ್ಕೊಂಡು ಹೊಡೆದ್ಬಿಟ್ಟಿರ್ತಾನಲ್ಲ, ಬೆಳಗ್ಗೆನಾಗ ಇವನ್ಗೆ ಕುಡಿದ್ಬಿಟ್ಟು ಹೊಡೆದ್ಬಿಟ್ಟಿರ್ತಾನಲ್ಲಪ್ಪ, ಅವನಿಗೆ ಹೊಡೆದಿರೋದು ಗ್ಯಾಪ್ತಾ ಇಲ್ಲ. ಬೆಳಗ್ಗೆಗೆಲ್ಲ ಮತ್ತಿಳಿದು ಹೋದ್ಮೇಲೆ ಅವ್ನ ಪಾಡ್ಗೆ ಅವ್ನು ಕೆಲ್ಸಕ್ಕೆ ಹೊಂಟಾಗವನು. ಆಗ ಕೆಲ್ಸಕ್ಕೆ ಹೋಗಿರ್ಬೇಕಾದ್ರೆ ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ಬಂದಾಗ ಅವನ ಹೆಂಡತಿ ಮಾದೇವಿ ಅಂತ ಅವಳ ಹೆಸರು, ಅವನ ಹೆಂಡತಿ ಮೊಬೈಲ್ಗಳಲ್ಲೆಲ್ಲ ಹಾಡಾಕ್ಬಿಟ್ಟು ಮನೆ ಒಳಗಿದ್ಲು.
ಹಾ
ಯಾವ ಹಾಡು ಅಂದ್ರೆ, ಈಗೆಲ್ಲ ನಿಮ್ಮ ಸುಮಾರು ಜನ ಟ್ರೆಂಡ್ ಆಗಿದೆ, ನೀವು ನೋಡಿರ್ಬೇಕು ಹಾಡನ್ನ. ಯಾವ ಹಾಡು ಅಂತಂದ್ರೆ, ಆ ಗಂಡ ಹಿಡ್ಕೊಂಡು ಹೊಡೆದ್ಬಿಟ್ಟಿರ್ತಾನಲ್ಲ, ಅವ್ನಿಗೆ ಗೊತ್ತಿರೋಲ್ಲ, ಅವ್ನ ಮನೆಗೆ ಬರೋಂಥ ಟೈಮ್ಲಿ ಅವಳು ಯಾವ ರೀತಿ ಹಾಡು ಹೇಳ್ತಾ ಇದ್ದಾಳೆ. ಮನಸ್ಸಿನೊಳಗೆ ಖಾಲಿ ಖಾಲಿ ಈ ಮನಸ್ಸೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ಕರೆದೆ ಹೋದರು ನೀ ನನಗೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ರಾವುಲ್ಲ, ಎದುರು ಮನೆ ರಾವುಲ್ಲ, ಎದುರು ಮನೆ ರಾವುಲ್ಲ. ಇದನ್ನ ಆಡಿದೆ ಸರ್ ನಾನು. ಇದನ್ನ ಸುಮಾರು ಮಿಲಿಯನ್ ಗಟ್ಟಲೆ ಆಯ್ತಿದು.
ಟ್ರೆಂಡು.
ಹೌದು ಸರ್, ಇದು ಎಲ್ಲರ ಮೊಬೈಲು ಇತ್ತಲ್ಲ ಆ ಸಂದರ್ಭದಲ್ಲಿ ಆಡಿದಂತ ಸಂದರ್ಭದಲ್ಲಿ ಇದನ್ನ ಸುಮಾರು ಜನ ರೀಲ್ಸ್ಗಳಿಗೆ ವಾಯ್ಸ್ ನಂದು, ಅಭಿನಯ ಅವ್ರದ್ದು, ಈ ರೀತಿ ಮಾಡ್ಕೊಂಡಿದ್ರು ಸರ್.
ಹಾ ಹಾ ನಂಗೆ ಹೆಂಗನ್ಸುತ್ತೆ ಅಂದ್ರೆ, ಈಗ ನಾವ್ ಎಷ್ಟೊಂದು ರಿಯಾಲಿಟಿ ಶೋ ನೋಡ್ತಿರ್ತೀವಲ್ಲ, ಈ ಥರದೊಂದು ಜನಪದದ ಈ ಸೊಗಡಿನ ರಿಯಾಲಿಟಿ ಶೋ ನಡಿಬೇಕು ಅಂತ ಅಲ್ವಾ?
ಹೌದು ಸರ್. ಹಾಂ ಸರ್, ಹೌದು ಸರ್. ಯಾಕೆಂದ್ರೆ ನಮ್ಮ ಜನಪದ ಉಳಿಬೇಕು.
ಹಾ,
ಇದು ಜನಪದ ಅಂದ್ರೆ ಜನರ ಬಾಯಿಂದ ಬಾಯಿಗೆ ಸರ್ ಜನಪದ. ಇದು ಯಾವುದು ಪುಸ್ತಕದಲ್ಲಿ ಒಂದು ಮೊಬೈಲ್ಗಳಲ್ಲಿ ಮಾಡ್ಕೊಂಡು ಆಡೋದಂಥದ್ದಲ್ಲ. ಜನಪದ ಅಂತಂದ್ರೆ ಗುರುಗಳು ನೋಡಿ, ನಮ್ಮ ಗುರುಗಳು ಆಡ್ತಿದ್ರು, ಈಗ ನಾನು ಆಡ್ತಾ ಇದ್ದೀನಿ, ನಾನು ಕಲಿಸ್ಕೊಟ್ರೆ ಮುಂದಕ್ಕೆ ಪೀಳಿಗೆ ಆಡ್ತಾರೆ. ಇದು ನಶಿಸೋಗ್ತಾ ಇದೆ ಸರ್ ಈ ಸಂದರ್ಭದಲ್ಲಿ. ತಾಳ, ತಂಬೂರಿ, ಈ ಸುಮಾರು ಇವಾಗೆಲ್ಲ ನೋಡ್ತಿದಾರಲ್ಲ ಆರ್ಕೆಸ್ಟ್ರಾ,
ಕರೆಕ್ಟು. ಈಗಿನ ಮಕ್ಕಳಿಗೆ ಇದೆಲ್ಲ ಇನ್ಸ್ಟ್ರೂಮೆಂಟ್ ಹೆಸರೇ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್. ಹೌದು, ಈ ದಮ್ಮಡಿ ಅಂದ್ರೇನು, ಕಂಸಾಳೆ, ತಾಳ, ತಂಬೂರಿ, ಇದನ್ನೆಲ್ಲ.
ಇವಾಗೆಲ್ಲ ಗಿಟಾರು, ವಯಲಿನ್ನು, ಡ್ರಮ್ಸು ಇದೆಲ್ಲ ಗೊತ್ತಿರುತ್ತೆ.
ಹಾ ಹೌದು ಸರ್, ಹೌದು. ಎಲ್ಲ ಇದು ಕರೆಂಟೊಂದು, ಹಂಗಾಗಿ ಇವೆಲ್ಲ ಎಲೆಕ್ಟ್ರಿಕಲ್ ಜಾಸ್ತಿ ಇವು ಸರ್.
ಪಿಯಾನೋ, ಎಲೆಕ್ಟ್ರಿಕ್. ಹಾ,
ಇವೆಲ್ಲ ಜಾನಪದ ಸರ್. ಇವೆಲ್ಲ ಇದು ತಂಬೂರಿ, ಇದಕ್ಕೇನು ಎಲೆಕ್ಟ್ರಿಕಲ್ ಮಾಡೋಕ್ಕಾಗಲ್ಲ ನೋಡ್ರಿ, ತಂತಿಗಳು ಹಾಕಿ ಮೇಡೋದು.
ನೋಡಿ, ನೀವು ಮಾತಾಡ್ಬೇಕಾದ್ರೆ ಹಿಂಗ ಅಂತೀರಾ, ಎಷ್ಟು ಚೆನ್ನಾಗಿ ಕೇಳುತ್ತೆ ಗೊತ್ತಾ ಅದು?
ಇದು ಸಿದ್ದಪ್ಪಾಜಿ ಕಂಡಾಯದ ಸ್ವರೂಪ ಸರ್. ಇದು ಸಿದ್ದಪ್ಪಾಜಿ ಅವರು ಕಂಡಾಯ ಹೊತ್ತಿಗೆ ಬರ್ತಾರಲ್ಲ ಸರ್, ಆ ಕಂಡಾಯದಂಗೆ ಇದು ತಂಬೂರಿ, ಈ ಸಿದ್ದಪ್ಪಾಜಿಗೆ ಸಂಬಂಧಪಟ್ಟಿದ್ದು.
ಹಾ, ಓಕೆ. ಇದನ್ನು ಎಲ್ಲರೂ ಅಲ್ಲೇ ತಗೋಬೇಕಾ, ಮಾಡಿಸ್ಬೇಕಾ ಇದನ್ನ?
ಇಲ್ಲ, ಇದು ಸಿಗುತ್ತೆ ಸರ್, ಮೈಸೂರ ಹತ್ರ ಪಡೂರಳ್ಳಿ ಅಂತ ಶಿವಣ್ಣವರು ಅಂತ ಮಾಡ್ಕೊಡ್ತಾರೆ.
ಹಾ
ಇದನ್ನ ತಗೋಬೇಕು.
ಹಾ ಹಾ ಹಾ.
ನಮ್ಮ ಶ್ರುತಿ ಜ್ಞಾನಕ್ಕೋಸ್ಕರ ಇದು ನುಡಿಸೋದು ಸರ್.
ನಾವು ಯಾವ ಶ್ರುತಿಲಿ ಆಡ್ಬೇಕು ಅನ್ನೋದಕ್ಕೋಸ್ಕರ ಇದು ನುಡಿಸ್ಕೊಂಡು ಆಡೋಂಥದ್ದು ತಂಬೂರಿ ಇದು.
ಹಾ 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 ಓಕೆ.
ಇದೆಲ್ಲ ದಮ್ಡಿ, ಇದು ಕಂಸಾಳೆ, ಇದೆಲ್ಲ ಕಡೆನೂ ಸಿಗುತ್ತೆ ಸರ್.
ಈಗ ಇದು ನೀವು ಬರೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ನುಡಿಸಿರೋದ, ಬೇರೆ ಕಡೆನೂ ಹೋಗಿದ್ದೀರಾ?
ಕರ್ನಾಟಕದಲ್ಲಿ ಅಂದ್ರೆ ನನಗೆ ಬೇರೆ ಕಡೆ ಅವಕಾಶ ಸಿಕ್ಕಿತ್ತು, ನನ್ನ ಕೆಲಸದಲ್ಲಿದ್ದ ಕಾರಣ ರಜೆ ಬೇಕಾಗಿತ್ತು ಸರ್. ಆ ಸಂದರ್ಭದಲ್ಲಿ ನಾವು ಎಲ್ಲೂ ಹೋಗಿಲ್ಲ ಸರ್.
ಈಗ ಸದ್ಯಕ್ಕೆ ಕರ್ನಾಟಕ ಬಿಟ್ಟು ಹೋಗಿಲ್ಲ. ಹಾ, ಹೋಗ್ತೀರಾ ಇವಾಗ. ಜಗತ್ತು ನೋಡ್ಬೇಕು ನಿಮ್ಮನ್ನ, ಕರೆಸ್ಬೇಕು ನಿಮ್ಮನ್ನ.
ಆ ಭಗವಂತ
ಯಾವ್ದೋ ಅಕ್ಕ ಸಮ್ಮೇಳನಕ್ಕೋ ಅಮೆರಿಕಕ್ಕೋ ಅಥವಾ ಇನ್ನೆಲ್ಲೋ ಕರೆಸ್ಬೇಕು ನಿಮ್ಮನ್ನ,
ಅದೆಲ್ಲ ಅವನಾದಿನ ಸರ್. ಆ ಮಾದೇಶ್ವರ ಉಲಿವ ಅಂದೆಯ ಕಂಡ್ಬಿಟ್ರೆ ಎಷ್ಟೊತ್ತು ಸರ್. ಆ ಭಗವಂತ ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡು.
ಅಥವಾ ವಿಶ್ವ ಕನ್ನಡ ಸಮ್ಮೇಳನಕ್ಕೋ ನಿಮ್ಮನ್ನ ಕರೆಸ್ಬೇಕು ನಿಮ್ಮನ್ನ.
ಹಾ ಸರ್, ಆಗಲಿ ಸರ್. ಭಗವಂತ ಅವಕಾಶ ಕೊಟ್ಟರೆ ಆ ಮಲೆ ಮಹದೇಶ್ವರ ಮಂಟಲಿಂಗಯ್ಯ ಹೋಗುವಂತ ಅವಕಾಶ ಸಿಕ್ಕಿದ್ರೆ ಹೋಗೋಣ, ಈ ವೃತ್ತಿ ಮಾಡ್ಕೊಂಡು ಬರ್ತೀವಿ.
ನಮಗೆ ಕಂಸಾಳೆ ಅಂದ ತಕ್ಷಣ ತುಂಬಾ ಹಿಂದಿನ ಕಲಾವಿದರು ಕಂಸಾಳೆ ಮಹಾದೇವನವರು ಅಂತಿದ್ರು.
ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು, ನಿಜ ಸರ್,
ಅವ್ರು ನೆನಪಾಗ್ಬಿಡ್ತಾರೆ ತಕ್ಷಣ ನಮಗೆ ಅಲ್ವಾ? ಒಂದು ಜನಪ್ರಿಯತೆಗೊಳಿಸೋದಕ್ಕೆ ಒಂದಷ್ಟು ಜನ ಕೆಲಸ ಮಾಡಿದ್ರು.
ಹೌದು, ನಿಜ ಸರ್,
ಅದಾದ್ಮೇಲೆ ನಂತರ ನೀವು ಪೀಳಿಗೆಗೆ ಬರ್ತಾ ಇದ್ದೀರಿ.
ನಿಜ ಸರ್.
ಈಗ ನೀವು ನಿಮ್ಮ ಕುಟುಂಬಕ್ಕೆ ಕಲಿಸ್ಬೇಕಲ್ಲ.
ಹಾಂ ಸರ್, ಆಗಿದೆ ಸರ್.
ಈಗ ಹೆಂಗೆ ಮದುವೆ ಆಗಿದೆಯಾ ನಿಮ್ಗೆ? ಮನೇಲಿ ಯಾರು ಇದ್ದೀರಿ ಈಗ?
ಮನೇಲಿ ನಮ್ಮ ಮನೆಯವರು, ನಮ್ಗಿಬ್ರು ಮಕ್ಕಳು ಸರ್.
ಹಾ ಹಾ ಹಾ
ಮಗಳಿಗೆ 10 ವರ್ಷ, ಮಗನಿಗೆ 5ರಿಂದ 6 ವರ್ಷ.
ಓಕೆ.
ಅವನಿಗೂ ಇದ್ರ ಬಗ್ಗೆ ಭಾರಿ ಇಂಟ್ರೆಸ್ಟ್. ನಮ್ದೆಲ್ಲ ನೋಡ್ತಾ ಇರ್ತಾನಲ್ಲ, ಆಡ್ತಾ ಇರ್ತಾನೆ, ಮಾಡ್ತಾ ಇರ್ತಾನೆ.
ಹೌದಾ? ಹಾ ಹಾ
ನಾನು ಆಡಿರೋದನ್ನ ಯಾವಾಗ್ಲೂ ಹಾಕೊಂಡು ಕೇಳ್ತಾ ಇರ್ತಾನೆ. ಆದ್ರೆ ನಾನು ಹೇಳೋದೇನು ಅಂದ್ರೆ, ಹುಡುಗರು ಈಗ ಇದಕ್ಕೇನಾರು ನಮ್ಮಪ್ಪ ಹಿಂಗ್ ಹೋಯ್ತದೆ, ಕಾಸು ಸಿಗುತ್ತೆ, ಹಿಂಗ್ ಪೂಜೆಗಳಿಗೆಲ್ಲ ಹೋಯ್ತಾರೆ, ಹಣ್ಣುಗಳು ತತ್ತಾರೆ, ಇದೆಲ್ಲ ತತ್ತಾರೆ ಅನ್ನೋದ್ರ ಮೇಲೆ ಗಮನ ಕೊಟ್ಬಿಟ್ರೆ ಓದೋದೆಲ್ಲಿ ನಮ್ಗೆ ತೊಂದರೆ ಆಗ್ಬಿಟ್ಟದು.
ಹಾ
ಯಾಕೆಂದ್ರೆ ಶಿಕ್ಷಣನೂ ಅಷ್ಟೇ ಭಾರಿ ಪ್ರಾಮುಖ್ಯತೆ ಮುಖ್ಯ ಅಲ್ವಾ ಸರ್?
ನೀವು ಓದೋಕ್ಕಾಗ್ಲಿಲ್ಲ.
ಆಗ್ಲಿಲ್ಲ ಸರ್. ನಮ್ದು SSLCನೇ ಲಾಸ್ಟ್ ಕೊನೆ ಆಯ್ತು, ಓದಕ್ಕಾಗ್ಲಿಲ್ಲ.
ಹ್ಮ್.
ಅವಾಗೆಲ್ಲ ಬಡತನ. ಇವಾಗ ನಾವು ಅವರು ನಾವಾದ್ರೂ ಓದಕ್ಕಾಗ್ಲಿಲ್ಲ, ಅವರಾರು ಓದ್ಲಿ. ಯಾಕಂದ್ರೆ ಈಗ ಎಜುಕೇಶನ್ನೇ ಮುಖ್ಯ ಇವಾಗ. ಹಂಗಾಗಿ ಇದನ್ನ ಮುಂದಕ್ಕಿದ್ದೇ ಇರ್ತದೆ ಇದು. ಈಗ ನಾವು ದೇವ್ರ ಗುಡ್ರ ಆದ್ಮೇಲೆ ನಮ್ಮ ಮಕ್ಳಿಗೆ ಬಿಡ್ಲೇಬೇಕು ನಾವು. ಅವಾಗ ಕಲ್ಸ್ಕೊಟ್ರಾಯ್ತು ಅಂದ್ಬಿಟ್ಟು ಜಾಸ್ತಿ ಇದಕ್ಕೆ ನಾನು ಅಂದ್ರೆ ಇದ್ರ ಬಗ್ಗೆ ತಿಳಿಸಿದೀನಿ ಗೊತ್ತು.
ಕರ್ಕೊಂಡು ಹೋಗ್ತೀರಾ ಯಾವಾಗ್ಲಾರು ಕತೆಗೆ?
ಇಲ್ಲ, ಯಾವಾಗಾರು ಒಂದೊಂದ್ಸರಿ ಬರ್ತಾನೆ ಸರ್, ಜೊತೆಲಿ ಬರ್ತಾನೆ.
ಹಾ
ಕಂಸ ಈ ತಾಳ ಚಿಕ್ಕದು, ಈ ತಾಳ ತಕೊಂಡು ಹಾ ಸರ್, ತಾಳ ನುಡಿಸ್ತಾರೆ.
ಹಾ ಓಕೆ. ಓ, ಇದು ಹಾ, ಇದು ಕಂಚಿಂದೇನಾ?
ಹಾ ಹ್ಞೂ ಸರ್, ಕಂಚು ತಾಳ ಸರ್, ಅದು ತಾಳ.
ಹಾ ಓಕೆ.
ಇದು ಕಂಸಾಳೆ, ಕಂಚಿನ ಕಂಸಾಳೆ, ಇದು ದಮ್ಡಿ.
ಹಾ ಹೌದು, ಕರೆಕ್ಟು. ಹಾ
ಹಂಗಾಗಿ ಅವನು ಬರ್ತಾನೆ ಅವಾಗವಾಗ.
ಹಾ
ನಾನು ಓದೋದ್ರ ಕಡೆ ಗಮನ ಕೊಡಪ್ಪ, ಆಮೇಲೆ ಮುಂದಕ್ಕಿದ್ದೇ ಇರ್ತದೆ.
ಹಾ.
ನಮ್ಮಂಗೆ ಅವನಿಗೊಂದು 15 ವರ್ಷದ ನಂತರ ಬಿಡ್ಬೇಕು ಸರ್ ಇದನ್ನ.
ಓ ಹಂಗಾ?
ಯಾಕೆ ಅಂತಂದ್ರೆ ಈ ದೇವ್ರ ಗುಡ್ರು ಅನ್ನೋದೇನು ಅನ್ನೋದು ಮಕ್ಕಳಿಗೆ ಗೊತ್ತಾಗ್ಬೇಕು. ನಾವು ಒಂದು ಎಂಜಲ್ ತಿನ್ನುವಂಗಿಲ್ಲ, ಬೇರೆಯವರು ಊಟ ಮಾಡಿದ್ರೆ ಎಂಜಲ್ ತಿನ್ನುವಂಗಿಲ್ಲ. ಆಮೇಲೆ ನಾವು ಅಲ್ಲ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು, ಈ ಚಪ್ಪಲಿ ಇದನ್ನೆಲ್ಲ ಕೈಯಲ್ಲಿ ಎತ್ಕೊಳ್ಳುವಂಗಿಲ್ಲ, ಹೊಡಿತೀನಿ ಅಂತ ಬಾಯಲ್ಲಿ ಅನ್ನುವಂಗಿಲ್ಲ. ಅವೆಲ್ಲ ನಮ್ಗೆ ಗುರುಗಳು ಗುರುಬೋಧನೆ ಮಾಡಿರ್ತಾರೆ, ಅವೆಲ್ಲ ಅನ್ನಂಗಿಲ್ಲ.
ನೀವು ಹೋಟ್ಲಲ್ಲೆಲ್ಲ ತಿನ್ಬೋದಾ?
ಹೋಟ್ಲಲ್ಲಿ ಅಂದ್ರೆ ಬಾಳೆ ಎಲೆ ಹಾಕ್ಸ್ಕೊಂಡು ಊಟ ಮಾಡ್ತೀವಿ ಸರ್. ಕೆಲವು ಸಂದರ್ಭದಲ್ಲಿ ಅಂತ ಪರಿಸ್ಥಿತಿ ಇರಲ್ಲ, ಆ ಟೈಮ್ಲಿ ಹೊರಗಡೆ ಹೋದಾಗ ತಿನ್ಲೇಬೇಕಾಯ್ತದೆ.
ಹಾ. ಬೇರೆ ಎಲ್ಲರೂ ಹಾಲ್ಟ್ ಆಗ್ಬೋದಾ ನೀವು?
ಆಲ್ಟ್ ಆಯ್ತೀವಿ ಸರ್.
ಹಾ
ಆದಾಗ ನಮಗೆ ಸಪ್ರೇಟಾಗಿ ಅಡುಗೆ ಮಾಡಿಸ್ತೀವಿ, ಬೇರೆಯವರು ಎಂಜಲು ತಿನ್ನುವಂಗಿಲ್ಲ ನಾವು.
ಹಾ ಓಕೆ. ಓ ಹಂಗೆ.
ಆಮೇಲೆ ಜೋಡು ಪಾಪಸು ಎತ್ಕೊಳ್ಳಂಗಿಲ್ಲ ನಮ್ಗೆ.
ಹಾ, ಮೈಲಿಗೆ ಮಾಡ್ಕೊಳಂಗಿಲ್ಲ.
ಆಮೇಲೆ ಜಗಳ ಜಗಳ ಆಡುವಾಗ ಎಲ್ಲೂ ಹೋಗ್ಬಾರ್ದು ನಾವು. ಗುರುಗಳು ಗುರುಪದೇಶ ಮಾಡಿರ್ತಾರೆ ನಮ್ಗೆ.
ಓ, ಹಾ ಹಾ.
ಏಕೆಂದ್ರೆ ಜಗಳ ಆಡುವಾಗ ಅವ್ರ ಗೋಡೆ ಏಟೇನಾದ್ರೂ ಪಾದರಕ್ಷೆಯಲ್ಲಿ ನಮಗ್ ಬಿದ್ದುಬಿಟ್ರೆ ನಾವು ಒಂಥರ ಇದ್ದು ಸತ್ತಂಗೆ ಸರ್. ನಮ್ಮ ಅವಾಗ ನಮ್ಗೆ ರುಜುಬಲ ಗುರುಬಲ ಹೊಂಟೋಗ್ಬಿಡ್ತದೆ. ಅವಾಗ ಏನಾಯ್ತದೆ ಅಂದ್ರೆ ಒಂಥರ ಮತ್ತೆ ನಾವು ಮೊದ್ಲಿಂದ ಹೋಗಿ ಸಾಲು ಮಾಡ್ತಲ್ಲಿ ಹೋಗಿ ಬುಂಡ ಮಾಡಿಸ್ಕೊಂಡು ಮತ್ತೆ ಲಿಂಗಧಾರಣೆ ಮಾಡಿಸ್ಕೋಬೇಕು. ಆ ತರ ಪರಿಸ್ಥಿತಿ ಏನಾರ ಜಗಳದಲ್ಲಿ ಇನ್ವಾಲ್ವ್ ಆಗಿ ಅಕಸ್ಮಾತ್ ಅವ್ರ ಗೋಡೆ ಏಟು ಪಾದರಕ್ಷೆಲಿ ನಮ್ಗೇನಾರ ಬಿದ್ದುಬಿಟ್ರೆ ಅವಾಗ ನಾವು ಮತ್ತೆ ನಮ್ಮನ್ನ ಮೊದ್ಲಿಂದ ದೇವ್ರ ಗುಡ್ಡನ್ನ ಏನ್ ಬಿಟ್ಟಿದ್ರು ಆ ತರ ಹೋಗಿ ಬಿಡ್ಸ್ಕೋಬೇಕಾದ ಅಂತ ಸರ್ ಇರುತ್ತೆ ಸರ್.
ಒಂದ್ ಜಗಳದಲ್ಲಿ ಇನ್ವಾಲ್ವ್ ಆದ್ರೆ, ಹಾ, ಹೊಡೆದ್ರೆ, ಹಾ, ಓಕೆ ಓಕೆ ಓಕೆ. ಓ, ತುಂಬಾ ಶಿಸ್ತಿದೆ ಇಲ್ಲಿ.
ದೇವ್ರ ಗುಡ್ರು ಅಂದ್ರೆ ಭಾರಿ ಕೇರ್ಫುಲ್ ಆಗಿರ್ಬೇಕು ಮನೆ ಹೆಂಗಸರು.
ಏನಂತಾರೆ ಮನೆ ಹೆಂಗಸ್ರು ಏನಂತಾರೆ?
ನಮ್ಮ ಈಗ ದೇವ್ರ ಗುಡ್ರು ಎಷ್ಟು ಶಿಸ್ತಾಗಿರ್ತಾರೆ, ಮನೇಲಿರೋ ಹೆಂಗಸರು ಅಷ್ಟೇ ಶಿಸ್ತಾಗಿರ್ಬೇಕು ಸರ್. ಯಾಕಂತಂದ್ರೆ ಅವರು ದೇವ್ರ ಗುಡ್ರು ಮಿಸ್ಸಸ್ಸು ಅಂದ್ರೆ ಅವ್ರ ಹೆಂಡ್ತಿ ಅವ್ರ ಮನೇಲಿ ವಾರ ಒಪ್ಪತ್ತು ಮಾಡೋದಾಗ್ಲಿ ಅದು ಶಿಸ್ತಾಗಿರ್ಬೇಕು.
ಹ್ಮ್.
ಯಾಕಂದ್ರೆ ದೇವರ ಗುಡ್ಡರು ಅಂತ ಏನಕ್ಕಂತಾರೆ, ದೇವರ ಮಕ್ಕಳು ಅಂತ ದೇವರ ಗುಡ್ಡರು ಅಂದ್ರೆ ಅವ್ರನ್ನ ಹೆಂಡತಿ ಆದವರು ಮನೇಲಿ ವಾರ ಒಪ್ಪತ್ತು ಮಾಡ್ಕೊಂಡು ಅವ್ರಿಗೆ
ಅವ್ರು ಕೆಲ್ಸಕ್ಕೆ ಹೋಗ್ತಾರಾ ಅಲ್ಲಿ ನಿಮ್ಮ ಯಜಮಾನ್ರು?
ಇಲ್ಲ ಸರ್, ನಮ್ಮ ಮನೆಯವರು ಹೋಗೋದಿಲ್ಲ.
ಹಾ, ಅವರು ಓದ್ಕೊಂಡಿದಾರಾ?
ನಮ್ಮ ಬೆಂಗಳೂರು ಅವರು SSLC ಓದಿದ್ರು, ಪುರಿಗಾಲಿ ಪಕ್ಕ ಉಳ್ಳಂಬಳ್ಳಿ ಅಂತ, ನಮ್ಮ ಟಿ ನರಸೀಪುರ ಕಡೆಯವ್ರೆ.
ಹಾ, ಓಕೆ. ಓ, ಆ ಕಡೆಯವ್ರೇನಾ? ಹಾ ಹಾ, ಗೊತ್ತಾಯ್ತು.
ಹಂಗಾಗಿ ಅವರು ಬೆಂಗಳೂರಿಗೆ ಬಂದವರಲ್ಲ, ನಾನು ಮದುವೆ ಮಾಡ್ಕೊಂಡ್ಮೇಲೆ ಕರ್ಕೊಂಬಂದಿದ್ದು.
ಹಾ.
ಹಂಗಾಗಿ ಎಲ್ಲೂ ಹೋಗಲ್ಲ, ಮಗ ಚಿಕ್ಕವನು. ಹಂಗಾಗಿ ಈಗ ದೇವರು ನಮ್ಗೆ ಇದ್ರಲ್ಲೇ ಕೊಟ್ಟವನೆ.
ಅಲ್ಲ, ಈ ಭಿಕ್ಷೆ ಬೇಡಕ್ಕೆಲ್ಲ ಹೋದಾಗ ಏನ್ರಿ ಈಗ್ಲೂ ಅದ್ ಮಾಡ್ತಿದ್ದೀರಾ ಬೇಡ ಅಂತ ಹೇಳಲ್ವಾ ಯಾವತ್ತು?
ಹಾಂ ಸರ್. ಇಲ್ಲ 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 ಸರ್, ನಮ್ಮ ಮನೆಯವರು ನಮ್ಮ ಹೆಂಗಸರು ಅವ್ರ ಅಪ್ಪನೂ ಬಂದು ನಮ್ಮಂಗೆ ದೇವ್ರ ಗುಡ್ರು, ನಮ್ಮ ಮಾವ, ಹಂಗೆ ಎಲ್ಲ ಗೊತ್ತು.
ಹಾ. ಓ ಹೌದಾ, ಹಂಗಾರೆ ಅವ್ರಿಗೆ ಗೊತ್ತು ಎಲ್ಲ. ಹಾ.
ಇರೋದ್ರಲ್ಲಿ ಮಾಡ್ಕೊಂಡು.
ಇದನ್ನ ಹೆಣ್ಮಕ್ಳು ಮಾಡೋಂಗಿಲ್ವಾ?
ಇಲ್ಲ, ಹೆಣ್ಮಕ್ಳು ಮಾಡಬಾರ್ದು ಸರ್ ಇದು.
ಹಾ.
ನೀಲ್ಗಾರರು ದೇವ್ರ ಗುಡ್ರು ಮಾತ್ರ ಮಾಡಬೇಕು ಸರ್ ಇದು. ಹ್ಞೂ, ದೇವ್ರ ಗುಡ್ರು.
ಅವ್ರ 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 ಮಕ್ಕಳು ಹೆಣ್ಮಕ್ಳಿದ್ರು ಮಾಡಂಗಿಲ್ಲ.
ಹೆಣ್ಣು ಇಲ್ಲ ಸರ್, ಮಗನಿಗೆ ಮಾತ್ರ ಸೀಮಿತ ಸರ್ ಇದು. ಗಂಡು ಮಕ್ಕಳಿಗೆ ಅವ್ರನ್ನ ದೇವ್ರ ಗುಡ್ಡನ್ ಬಿಡೋದು, ಹೆಣ್ಮಕ್ಳಿಗೆಲ್ಲ ಗಂಡು ಮಕ್ಳಿಗೆ ದೇವ್ರ ಗುಡ್ಡನ್ ಬಿಡೋದು.
ಓ, ಹಂಗ ಇದು. ಹಾ ಹಾ. ಇತ್ತೀಚೆಗೆ ನಿಮ್ದೊಂದು ಟ್ರೆಂಡ್ ಆಗ್ತಿತ್ತು ಈ ಬಿಗ್ ಬಾಸ್ ಅಲ್ಲಿ, ನಮ್ಮ ಮಂಡ್ಯ ಗಿಲ್ಲಿ ಒಂದೇನೋ ಒಂದು ಡೈಲಾಗ್ ಹೊಡೆದ, ಅದಕ್ಕೆ ಯಾರೋ ಮ್ಯೂಸಿಕ್ ಮಾಡಿದ್ರು, ಅದನ್ನ ರ್ಯಾಪ್ ಸಾಂಗ್ ತರ ಮಾಡ್ಬಿಟ್ಟಿದ್ರು.
ಹಾಂ ಸರ್, ಗಿಲ್ಲಿ ನಟ. ಹೌದು ಸರ್, ಹೌದು ಸರ್.
ಅದನ್ನ ನೀವು ತಗೊಂಬಂದು ಕಂಸಾಳೆ ಪದಕ್ಕೆ ಹಾಕ್ತಿರಲ್ಲ, ಹೆಂಗದು?
ಅದು ಸರ್ ಏನು ಅಂತಂದ್ರೆ ಅದನ್ನ ಯಾತಕ್ಕೋಸ್ಕರ ಹೇಳ್ದೆ ನಾನು ಅದನ್ನ ಅಂತಂದ್ರೆ, ಹಿಂದಿನ ಕಾಲದಲ್ಲೆಲ್ಲ ಆ ಸೋಬಾನ ಪದ ಆಡೋರು, ನಾಟ್ಯ ಹಾಕೋ ಹೆಂಗಸರುಗಳು, ಕಳೆಕೆಳೆ ಹೆಂಗಸರುಗಳು, ಒಕ್ಕಣೆ ಮಾಡಿ ಹೆಂಗಸರುಗಳು, ದೇವ್ರ ಪದಗಳು, ಈ ಮಾದೇಶ್ವರಂದು, ಸಿದ್ದಪ್ಪಾಜಿದು, ಮಂಟೆಸ್ವಾಮಿದು, ಚುಂಚನಗಿರಿ ಬೈರೊಂದು, ಬೆಳಗಿರ ಸ್ವಾಮಿದು, ನಂಜುಂಡೇಶ್ವರಂದು ಸೋಬಾನೆ ಪದಗಳು ಬರೀ ಇದೆ.
ಹಾ ಹಾ, ಹೌದು.
ಯಾಕಂತಂದ್ರೆ ಅವ್ರಿಗೆ ಕೆಲಸ ಸಾಗ್ಬೇಕು, ಆಡ್ಕೊಂಡು ಕೆಲಸ ಮಾಡಿದ್ರೆ ಮಾಡ್ದಂಗೆ ಆಗೋದಿಲ್ಲ, ಕೆಲಸ ಆಯಾಸ ಆಗಲ್ಲ ಅಂತ ಹೇಳಿ ಈ ಹೆಂಗಸ್ರುಗಳು ಅದನ್ನೇ ರೂಢಿ ಮಾಡ್ಕೊಂಡು ಮಾಡ್ತಾ ಇದ್ರು. ಈಗ ಅವೆಲ್ಲ ಕಡಿಮೆ ಆಗ್ತಾ ಇದೆ.